ಒಂದು ಪ್ಲಾಸ್ಮಾ ಅಂತ ಒಂದು ಸ್ಕ್ಯಾನಿಂಗ್ ಸೆಂಟ್ರ್ ಇದೆ.
ಹೊಟ್ಟೆ ನೋವು ಅಂತ ಹೇಳ್ಬಿಟ್ಟು ಸರ್ಕಾರಿ ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ ಎರಡು ಮೂರು ದಿವಸದಿಂದ ಹೊಟ್ಟೆ ನೋವು ಅಂತ.
ಆದರೆ ಹೆಣ್ಮಕ್ಳು ಒಂಟಿ ಸೊಂಟಿ ಹೋಗೋದು ಎಲ್ಲೂ ಆನೇಕಲ್ಲು ಆಸ್ಪತ್ರೆಗಳಲ್ಲಿ ಈ ರೀತಿ ಆಗಿರಲಿಲ್ಲ.
ಗಾಬರಿ ಆಗುತ್ತೆ ಈ ಅಮ್ಮನಿಗೆ, ಏನು ಮುಟ್ಟಬಾರ ಜಾಗದಲ್ಲಿ ಮುಟ್ಟೋದು.
ಎಲ್ಲಿಗೆ ಹೊರಟಿದ್ದೀರಾ?
ಬರ್ತೀವಿ.
ನಾವಿಲ್ಲಿ ಕಾಯ್ಕೊಂಡಿದ್ದೀರಿ.
ಹ್ಞೂ, ಹತ್ತು ನಿಮಿಷ ಬರ್ತೀರ. ಅಲ್ಲಿ ಮೇಡಮ್ ಇಲ್ಲ, ರೌಂಡ್ಸ್ಗೆ ಹೋಗೋರಂತೆ, ಬರ್ತೀವಿ.
ಆದರೂ ಆ ಅಮ್ಮ ನಂಬದಿರ ಒಂದು ವಿಡಿಯೋ ಮಾಡ್ಕೊಂತಾರೆ. ಆ ವಿಡಿಯೋನ ನಿಜಕ್ಕೂ ಸಮಾಜ ತಲೆ ತಗ್ಗಿಸೋಂಥದ್ದು.
ಮುಟ್ಟದೇ ಇರೋ ಜಾಗದಾಗೆಲ್ಲ ಮುಟ್ಟಿದ್ದಾರೆ, ಬಟ್ಟು ಬೇರೆ ಥರ ಎಲ್ಲ ಇದು ಮಾಡಿದ್ದಾರೆ ಆ ಹೆಣ್ಮಗುಗೆ.
ಏ ನೀವು ಬಂದ್ಬಿಟ್ಟು ಇವಾಗ ನಮ್ಮನ್ನು ಕಾಯಿಸ್ಬಿಟ್ಟು ನೀವು ಹೊರಟಿದ್ರೆ.
ಐದೇ ನಿಮಿಷ ಬರ್ತೀವಿ. ಅಲ್ಲಿ ಮೇಡಮ್ ಇಲ್ಲ, ರೌಂಡ್ಸ್ ಹೋಗಿದ್ದಾರೆ. ಹಿಂಗೆ ಸ್ಟ್ರೈಟ್ ನಡಿ.
ನೀರು ಕುಡ್ಕೊಂಡು ಬಾ ಅಂತ ಹೇಳಿದ್ರು. ನೀರು ಕುಡ್ಕೊಂಡು ಬಂದಮೇಲೆ ಹೋದ್ಮೇಲೆ ದಿಲ್ ಬಿಗಿಸಿ ತುಂಬಾ ಕೂಡ ತುಂಬ ಕೆಟ್ಟದಾಗಿ ಬಿಹೇವ್ ಮಾಡ್ದ ಅಂತ.
ಕಾನೂನು ರೀತಿ ಕ್ರಮ ತಗೋಬೇಕು, ಅದನ್ನು ಶಾಶ್ವತವಾಗಿ ಕ್ಲೋಸ್ ಮಾಡಬೇಕು. ಆ ಒಂದು ಇನ್ನೂ ಒಂದು ನಾಲ್ಕೈದು ಸೆಂಟ್ರ್ ಇದೆ ಅಂತ ಕೇಳ್ಪಟ್ಟಿದ್ದೀವಿ.
ವೈದ್ಯೋ ನಾರಾಯಣ ಹರಿ ಅಂತೇಳಿ ವೈದ್ಯರನ್ನ ನಾವು ದೇವರಿಗೆ ಸಮನಾಗಿ ಕಾಣ್ತೇವೆ. ಅದರಲ್ಲಿ ಕೆಲ ವೈದ್ಯರು ತಮ್ಮ ಸ್ವಾರ್ಥ ನೀಚ ಬುದ್ಧಿಯನ್ನ ತೋರಿಸಿ ಆ ಒಂದು ವೈದ್ಯ ಕುಲಕ್ಕೆ ಅಪಕೀರ್ತಿಯನ್ನು ಕೂಡ ತರುತ್ತಿರುವಂತಹ ವೈದ್ಯರ ಪೈಕಿ ಬೆಂಗಳೂರು ಹೊರವಲಯದ ಆನೇಕಲ್ ಪಟ್ಟಣದಲ್ಲಿರುವಂತಹ ಪ್ಲಾಸ್ಮಾ ಮೆಡಿನೋಸ್ಟಿಕ್ಸ್ ವೈದ್ಯನಾಗಿರ್ತಕ್ಕಂತಹ ಡಾಕ್ಟರ್ ಜಯಕುಮಾರ್ ಒಬ್ಬ ಸ್ಪಷ್ಟ ಉದಾಹರಣೆಯಾಗಿದ್ದಾನೆ. ಇವನು ವೈದ್ಯ ಕುಲಕ್ಕೆ ಕೀಚಕನಾಗಿದ್ದಾನೆ. ಇವನು ರೇಡಿಯಾಲಜಿಸ್ಟ್ ಆಗಿರ್ತಕ್ಕಂತಹ ವೈದ್ಯ ಮಹಿಳೆಯೋರ್ವಳು ತನಗೆ ಹೊಟ್ಟೆ ನೋವಿದೆ ಅಂತೇಳಿ ಬಂದಂತ ಸಂದರ್ಭದಲ್ಲಿ ಆಕೆಯ ಜೊತೆ ಅಸಂಬದ್ಧವಾಗಿ ನಡ್ಕೊಂಡಿದ್ದಾನೆ ಮತ್ತು ಆಕೆಯ ಖಾಸಗಿ ಅಂಗಾಂಗಗಳನ್ನ ಮುಟ್ಟುವುದು ಮತ್ತು ಆಕೆಗೆ ಲೈಂಗಿಕ ಕಿರುಕುಳವನ್ನ ನೀಡೋದಿಕ್ಕೆ ಯತ್ನಿಸಿದ್ದಾನೆ. ಅದನ್ನ ಆಕೆ ಮೊದಲ ಬಾರಿ ಸಹಿಸಿಕೊಂಡು ಹೋಗಿ ಎರಡನೇ ಬಾರಿ ತನ್ನ ಮೊಬೈಲ್ ನಲ್ಲೇ ರೆಕಾರ್ಡ್ ಮಾಡಿ ಈಗ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾಳೆ. ಆದ್ರೆ ಪೊಲೀಸ್ ಪುಣ್ಯಾತ್ಮರು ಅವನನ್ನ ಕರೆಸಿ ಕಾಟಾಚಾರಕ್ಕೆ ಎಫ್ಐಆರ್ ಮಾಡಿ ಅವನನ್ನ ಠಾಣೆಯಿಂದ ಬಿಟ್ಟು ಕಳಿಸಿರುವಂತಹ ಘಟನೆ ಇದೀಗ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಆ ವೈದ್ಯ ಯಾರು, ಈ ರೀತಿಯಾದಂತಹ ಕಿರುಕುಳಕ್ಕೆ ಒಳಗಾದಂತಹ ಮಹಿಳೆ ಯಾರು ಅಂತೀರ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಇದೆಯಮ್ಮ ಎಲ್ಲಿ?
ಈ ಕೈ ಸ್ವಲ್ಪ ಮೇಲೆ ಎತ್ತಮ್ಮ. ಈ ಇದು ಮೇಲೆ ಎತ್ತಿ ಸ್ವಲ್ಪ. ಆಯ್ತಾಯ್ತು.
ಹೌದು, ನಾವು ವೈದ್ಯರಿಗೆ ವಿಶೇಷವಾದಂತಹ ಗೌರವವನ್ನ ಕೊಡ್ತೇವೆ. ಆದ್ರೆ ಆ ಒಂದು ವೈದ್ಯ ಕುಲಕ್ಕೆ ಕಳಂಕ ತರುವಂತಹ ಕೆಲ ವೈದ್ಯರುಗಳ ಪೈಕಿ ಆನೇಕಲ್ನಲ್ಲಿರುವಂತಹ ಪ್ಲಾಸ್ಮಾ ಮಡಿನೋಸ್ಟಿಕ್ಸ್ ಎನ್ನುವಂತಹ ಈ ಒಂದು ರೇಡಿಯಾಲಜಿಸ್ಟ್ ಆಗಿರುವಂತಹ ಡಾಕ್ಟರ್ ಜಯಕುಮಾರ್ ಇವನೊಬ್ಬ ಕೀಚಕನಾಗಿದ್ದಾನೆ. ಇವನು ಮಹಿಳೆಯೋರ್ವಳು ಹೊಟ್ಟೆ ನೋವು ಅಂತೇಳಿ ಸ್ಕ್ಯಾನ್ ಮಾಡ್ಕೊಳ್ಳೋದಕ್ಕೆ ಬಂದಂತ ಸಂದರ್ಭದಲ್ಲಿ ಆಕೆಯ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿದ್ದಲ್ಲದೆ ಆಕೆಯನ್ನ ಬೇರೆ ಕಾಮಕಾಂಡಕ್ಕೆ ಪುಸಲಾಯಿಸಿದ್ದಾಗ ಆಕೆ ಮೊದಲನೇ ಬಾರಿ ಸಹಿಸಿಕೊಂಡೋಗಿ ಎರಡನೇ ಬಾರಿ ಬಂದು ಮೊಬೈಲ್ ಇಟ್ಟು ರೆಕಾರ್ಡ್ ಮಾಡಿದ್ದಾಳೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಇಲ್ಲ ಇಲ್ಲ ನೋವು ಮೇಲೆ ಎತ್ತಿ, ಮೇಲೆ ಎತ್ತಿ, ಮೇಲೆ ಮೇಲೆ ಎತ್ತಿ ಸ್ವಲ್ಪ. ಇಲ್ಲ ನೋವು.
ಇದೀಗ ಆನೇಕಲ್ ಪಟ್ಟಣದಲ್ಲಿ ಸಾರ್ವಜನಿಕರ ಆಕ್ರೋಶ ತೀವ್ರಗೊಂಡಿದೆ. ಈ ಒಂದು ಸಂದರ್ಭದಲ್ಲಿ ಸಾರ್ವಜನಿಕರೋರ್ವರು ಈ ಘಟನೆಯ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಸುಮಾರು ಒಂದು ಮೂರು ಮೂರುವರೆ ಆನೇಕಲ್ಲು ವಿಧಾತ ಸ್ಕೂಲ್ ಹೋಗೋ ರೋಡಲ್ಲಿ ಒಂದು ಪ್ಲಾಸ್ಮಾ ಅಂತ ಒಂದು ಸ್ಕ್ಯಾನಿಂಗ್ ಸೆಂಟ್ರ್ ಇದೆ. ಆ ಸ್ಕ್ಯಾನಿಂಗ್ ಸೆಂಟ್ರಿಗೆ ಒಂದು ಹೆಣ್ಮಗಳು, ಒಂದು ಅಲ್ಪಸಂಖ್ಯಾತ ಹೆಣ್ಮಗಳು, ಸುಮಾರು ಒಂದು ಮೂವತ್ತ್ನಾಲ್ಕು ವರ್ಷ, ತುಂಬ ಏನೋ ಪೇನ್ ಆಗ್ತಿದೆ ಅನ್ನೋ ಒಂದು ವಿಚಾರದಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅವರು ಟ್ರೀಟ್ಮೆಂಟ್ ತೊಗೊತಾರೆ. ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಏನೋ ಡಾಕ್ಟ್ರು ಬರ್ಕೊಡ್ತಾರೆ. ಇಲ್ಲೆಲ್ಲೂ ಇಲ್ಲ, ಅಲ್ಲೊಂದೇ ಸ್ಕ್ಯಾನಿಂಗ್ ಸೆಂಟ್ರ್ ಇರೋದು, ಏನು ಪ್ಲಾಸ್ಮಾ ಅನ್ನೋದು ವಿಧಾತ ಸ್ಕೂಲು ಸೆಂಟ್ರಲ್ಲಿ. ಅದಾದಮೇಲೆ ಹೆಚ್ಚು ಕಡಿಮೆ ಆ ಸ್ಕ್ಯಾನಿಂಗ್ ಸೆಂಟ್ರಿಗೆ ಆಕೆ ಹೋಗ್ತಾಳೆ. ಹೋದಾಗ ಆತಂದು ಸ್ಟಾರ್ಟಿಂಗೇ ಬಿಹೇವಿಯರ್ ಒಂಥರ ಗಾಬರಿ ಆಗುತ್ತೆ ಈ ಅಮ್ಮನಿಗೆ, ಏನು ಮುಟ್ಟಬಾರ ಜಾಗದಲ್ಲಿ ಮುಟ್ಟೋದು ಅಂತ. ಅದಾದಮೇಲೆ ಹೆಚ್ಚು ಕಡಿಮೆ ಆಕೆ ವಾಪಸ್ ಬರ್ತಾಳೆ. ನೀನು ಇನ್ನೊಂದು ಸಾರಿ ನೀರು ಕುಡ್ಕೊಂಬಾ ಅಂತ ಕೇಳ್ತಾರೆ. ಅದಾದಮೇಲೆ ಹೆಚ್ಚು ಕಮ್ಮಿ ಆಕೆ ಗಂಡತ್ರ ಕೇಳ್ತಾರೆ, ಇಲ್ಲ ಅವನ ವರ್ತನೆ ಚೆನ್ನಾಗಿಲ್ಲ, ಬೇಡ ಬೇರೆ ಕಡೆ ಹೋಗೋಣ ಅಂತಾರೆ. ಏ ಇಲ್ಲ ಏನಿಲ್ಲ ಹೋಗು ಅಂತ. ಸೊ ಆದರೂ ಗಂಡ ಹೇಳ್ತಾರೆ ಇಲ್ಲ ಏನಿಲ್ಲ ಹೋಗು ಅಂತಾರೆ. ಆದರೂ ಆ ಯಮ್ಮ ನಂಬದಿರ ಒಂದು ವಿಡಿಯೋ ಮಾಡ್ಕೊತಾರೆ. ಆ ವಿಡಿಯೋನ ನಿಜಕ್ಕೂ ಸಮಾಜ ತಲೆ ತಗ್ಸಂಥದ್ದು. ಆ ವಿಡಿಯೋ ನಾನು ಸಹ ಖುದ್ದ ನೋಡಿದೆ. ನಿಜವಾಗ್ಲೂ ಅವನೊಂಥರ ಅವನು ಮನುಷ್ಯತ್ವ ಅಲ್ವಾ, ಅವನು ಡಾಕ್ಟ್ರಾ ಅಥವಾ ಏನು ಅಂತ ಸಂಬಂಧಪಟ್ಟ ಇಲಾಖೆಗಳು ಈ ಕೂಡಲೇ ಕ್ರಮ ಜರುಗಿಸ್ಬೇಕು. ಅವನಲ್ಲಿ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು. ಅವನಲ್ಲಿ ನಮ್ಮ ಪೊಲೀಸ್ ಇಲಾಖೆ ಏನಿದ್ರು ಈ ಕಾಲ ಗುಂಡು ಹೊಡಿತಾರಲ್ಲ, ಹಂಗೆ ಗುಂಡು ಹೊಡಿಬೇಕು ಇವನಿಗೆ. ನಿಜವಾಗ್ಲೂ ಇದು ಒಂಥರ ಸಮಾಜ ತಲೆ ತಗ್ಸಂಥದ್ದು. ನೀವು ಮೀಡಿಯಾದಲ್ಲಿ ಒಂದು ಒಂದು ನೋಡ ಕೃತ್ಯ ನೋಡ್ಬೋದು, ಏಸೆ ಕೃತ್ಯ. ಇಂಥ ಕೃತ್ಯ ಯಾವ ಹೆಣ್ಣುಮಕ್ಳಿಗೂ ಆಗಬಾರ್ದು.
ಇದು ಒಂದು ತಾ ನಮ್ಮ karnataka ದಲ್ಲಿ ಪಾಠ ಆಗಬೇಕು. ಇಂಥ ಸೆಂಟ್ರುಗಳು ಹೆಂಗೆ ಅವನೊಂದು ಅದೇನೋ ಪ್ಲಾಸ್ಮಾನ ಒಂದು ಸೆಂಟ್ರ್ ಇಟ್ಕೊಂಡು ಒಂದು ಹೆಣ್ಣು ಮಗಳಿಗೆ ಸ್ಕ್ಯಾನಿಂಗ್ ಮಾಡ್ಬೇಕಾರೆ ಇನ್ನೊಂದು ಹೆಣ್ಣು ಮಗಳಿರ್ಬೇಕು ಅನ್ನೋದಿಲ್ಲ. ಅದ್ರ ಜೊತೆಗೆ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಏನೂ ಇಲ್ಲ. ಅದು ಹೆಂಗೆ ಪರ್ಮಿಷನ್ ಕೊಟ್ಟರು ಸಂಬಂಧಪಟ್ಟ ಇಲಾಖೆಗಳು ಅಂತ ಗೊತ್ತಿಲ್ಲ. ಆದ್ರೂ ಈ ಸಂಬಂಧಪಟ್ಟ ಇಲಾಖೆಗಳು ಕಣ್ಮುಚ್ಕೊಳ್ಳೋದು ಬೇಡ, ಕಾನೂನು ರೀತಿ ಕ್ರಮ ತಗೋಬೇಕು. ಅದನ್ನು ಶಾಶ್ವತವಾಗಿ ಕ್ಲೋಸ್ ಮಾಡಬೇಕು. ಆ ಒಂದು ಇನ್ನೂ ಒಂದು ನಾಲ್ಕೈದು ಸೆಂಟ್ರ್ ಇದೆ ಅಂತ ಕೇಳ್ಪಟ್ಟಿದ್ದೀವಿ.
ಯಾವಾಗ ಈ ಒಂದು ವಿಷಯ ಹೊರಗಡೆ ಗೊತ್ತಾಯ್ತೋ ತಕ್ಷಣವೇ ಈ ವೈದ್ಯ ಪರಾರಿಯಾಗಿದ್ದಾನೆ. ಇನ್ನು ಈ ಮಹಿಳೆ ವಿಡಿಯೋದೊಂದಿಗೆ ಬಂದು ಆನೇಕಲ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿರವರಿಗೆ ದೂರನ್ನ ನೀಡಿದ್ರೆ ತಿಪ್ಪೇಸ್ವಾಮಿ ತಿಪ್ಪೆ ಸಾರಿಸುವಂತ ಕೆಲಸವನ್ನ ಮಾಡಿದ್ದಾನೆ. ಠಾಣೆಗೆ ಬಂದ್ರೆ ಠಾಣೆಯಿಂದ ಈ ವೈದ್ಯ ಡಾಕ್ಟರ್ ಜಯಕುಮಾರ್ನನ್ನ ಬಿಟ್ಟು ಕಳಿಸಿದ್ದಾನೆ. ಆ ಬಿಟ್ಟು ಕಳಿಸುವಂತ ಸಂದರ್ಭದಲ್ಲಿ ಇನ್ನೋವಾ ಕಾರ್ನಲ್ಲಿ ನೊಂದ ಮಹಿಳೆ ಕಡೆಯವರು ಹೋಗಿ ಮಾತನಾಡಿದ್ರೆ ಏನ್ ಹೇಳ್ತಾರೆ ಒಮ್ಮೆ ನೋಡಿ.
ಎಲ್ಲಿಗೆ ಹೊರಟಿದ್ದೀರಾ?
ಬರ್ತೀವಿ.
ನಾವಿಲ್ಲಿ ಕಾಯ್ಕೊಂಡಿದ್ದೀರಿ.
ಹ್ಞೂ, ಹತ್ತು ನಿಮಿಷ ಬರ್ತೀರ. ಅಲ್ಲಿ ಮೇಡಮ್ ಇಲ್ಲ, ರೌಂಡ್ಸ್ಗೆ ಹೋಗೋರಂತೆ, ಬರ್ತೀವಿ.
ಅಲ್ರಿ, ನೀವು ಬಂದ್ಬಿಟ್ಟು ಇವಾಗ ನಮ್ಮನ್ನು ಕಾಯಿಸ್ಬಿಟ್ಟು ನೀವು ಹೊರಟಿದ್ರೆ?
ಐದೇ ನಿಮಿಷ ಬರ್ತೀವಿ. ಅಲ್ಲಿ ಮೇಡಮ್ ಇಲ್ಲ, ರೌಂಡ್ಸ್ ಹೋಗಿದ್ದಾರೆ. ಹಿಂಗೆ ಸ್ಟ್ರೈಟ್ ನಡಿ.
ಈಗ ಈ ಒಂದು ಘಟನೆಯ ಬಗ್ಗೆ ಆನೇಕಲ್ ಪಟ್ಟಣದ ಮತ್ತೋರ್ವ ಮುಖಂಡ ತನ್ನ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಎಲ್ಲೂ ಆನೇಕಲ್ಲು ಆಸ್ಪತ್ರೆಗಳಲ್ಲಿ ಈ ರೀತಿ ಆಗಿರಲಿಲ್ಲ, ಎಲ್ಲೂ ಕೇಳ್ಪಟ್ಟಿರಲಿಲ್ಲ. ಆದರೆ ಇದು ಸ್ಟ್ಯಾಂಡಿಂಗ್ ಸ್ಟೇ ಸೆಂಟ್ರ್ ಏನು ಮಾಡ್ಕೊಂಡಿದ್ದಾನೆ ಈತನು, ತುಂಬ ಕೆಟ್ಟದಾಗಿ ಬಿಹೇವ್ ಮಾಡಿದ್ದಾನೆ ಮಗು ಕೂಡ. ಅದು ನೋಡೋಕ್ಕೂ ಆಗಲ್ಲ ವಿಡಿಯೋ. ಫಸ್ಟ್ ಟೈಮು ಸ್ವಲ್ಪ ರಿಯಾಕ್ಷನ್ ಮಾಡಿದ್ದಾನೆ. ಬಂದು ಗಂಡನಿಗೆ ಹೇಳಿದ್ದಾಳೆ ಮಗು, ರಾತ್ರಿ ಅವ್ರು ಹೇಳಿದ್ದು. ಬಂದು ಹೇಳಿದೆ ನಾನು. ಆಮೇಲೆ ನೀರು ಕುಡ್ಕೊಂಡು ಬಾ ಅಂತ ಹೇಳಿದ್ರು. ನೀರು ಕುಡ್ಕೊಂಡು ಬಂದಮೇಲೆ ಹೋದ್ಮೇಲೆ ದಿಲ್ ಬಿಕ್ಸಿ ತುಂಬಾ ಕೂಡ ತುಂಬ ಕೆಟ್ಟದಾಗಿ ಬಿಹೇವ್ ಮಾಡ್ದ ಅಂತ ಆ ವಿಡಿಯೋ ಇದೆ. ನಾನಂತೂ ನೋಡಿಲ್ಲ ಆ ವಿಡಿಯೋ.
ಅವ್ರದ್ದು ಎಲ್ಲಿರೋದು ಸ್ಕ್ಯಾನಿಂಗ್ ಸೆಂಟ್ರು? ಏನು ಸ್ಕ್ಯಾನಿಂಗ್ ಸೆಂಟ್ರ್ ಹೆಸರು?
ಸರ್, ಸ್ಟ್ಯಾಂಡಿಂಗ್ ಸೆಂಟರ್ ಗೊತ್ತಿಲ್ಲ, ಆದರೆ ಸ್ಪಾಟ್ ಗೊತ್ತಿದೆ. ನಮ್ಮ ವಿಧಾತ್ರಿ ಸ್ಕೂಲ್ಗೆ ಹೋಗೋ ದಾರಿನಲ್ಲೇ ಇದೆ ಅದು. ಓತಾನೆ ನುಗ್ತಾನೆ ಲೆಫ್ಟ್ ಸೈಡ್ನಲ್ಲೇ ಇದೆ ಅದು. ಒಂದು ಮೂರ್ನಾಲ್ಕು ವರ್ಷ ಆಗಿರ್ಬೋದು ಅದು ಓಪನ್ ಆಗಿ. ಆಮೇಲೆ ಸ್ಟ್ಯಾಂಡಿಂಗ್ ಸೆಂಟ್ ಹಾಂ ಹೌದು, ಆನೇಕಲ್ನಲ್ಲಿ ಒಂದೊಂದೇ ಇದೆ.
ಒಂದೇ ಇರೋದು ಆನೇಕಲ್ಲಲ್ಲಿ ಅವ್ರದ್ದು?
ಬೇರೆ ಕಡೆ ಇದೆಯಂತೆ ಅವ್ರದ್ದು. ಬೇರೆ ಕಡೆ ಎಲ್ಲೆಲ್ಲಿ ಇದೆ ಅಂತೂ ಗೊತ್ತಿಲ್ಲ. ಆದರೆ ಇಲ್ಲಿ ಆತ ನಡೆದಿರೋದು ತುಂಬ ಕೆಟ್ಟದಾಗಿ ನಡೆದಿದೆ. ಆ ವಿಡಿಯೋ ಹೇಳಿದ್ರು, ಆ ವಿಡಿಯೋ ನಾನು ನೋಡೋಕ್ಕೂ ಹೋಗಿಲ್ಲ. ಅದು ಯಾರ್ಯಾರು ಹೇಳಿದ್ರು, ಅದು ಮಾತಿನಲ್ಲೇ ಹೇಳಿದ್ರು. ಅದು ಒಂದು ಹೆಣ್ಮಗು ವಿಚಾರ, ಅದು ಹೆಂಗೆ ನೋಡೋದು ಅಂತ ನಾನು ವೀಡಿಯೋ ನೋಡ್ಕೊಂಡು ಹೋಗಿಲ್ಲ ಸರ್. ಆದರೆ ದಯವಿಟ್ಟು ಇದರಲ್ಲಿ ಡಿಪಾರ್ಟ್ಮೆಂಟು ಆದಷ್ಟು ಅವ್ನಿಗೆ ಅರೆಸ್ಟ್ ಮಾಡಿ, ಇನ್ನು ಮುಂದಕ್ಕೆ ಅವ್ನು ಯಾವುದ್ಯಾವುದೋ ಈ ಸೆಂಟ್ರ್ಗಳವೆ ಅದಕ್ಕೆಲ್ಲ ಬಂದ್ ಮಾಡಿ ಅವ್ನಿಗೆ ಬುದ್ಧಿ ಕಲಿಸ್ಬೇಕು ಅನ್ನೋದು ನಮ್ಮ.
ಇನ್ನು ಈ ರೀತಿಯಾಗಿ ನಡ್ಕೊಳ್ತಾ ಇರುವಂತದ್ದು ಇವನು ಇದೇ ಮೊದಲ ಬಾರಿ ಏನಲ್ವಂತೆ, ಈ ಹಿಂದೆಯೂ ಕೂಡ ನಡ್ಕೊಂಡಿದ್ದಾನೆ. ಯಾವ ಮಹಿಳೆ ಮರ್ಯಾದೆಗೆ ಅಂಜುತ್ತಾಳೋ ಅಥವಾ ಯಾವ ಮಹಿಳೆಯನ್ನ ಇವನು ಬ್ಲಾಕ್ ಮೇಲ್ ಮಾಡಿ ತನ್ನ ತೃಷೆ ತೀರಿಸ್ಕೊಳ್ಳಲು ಯತ್ನಿಸ್ತಾನೋ ಆ ರೀತಿಯಾದಂತಹ ಕೀಳು ಮಟ್ಟದ ವರ್ತನೆಗೆ ಫೇಮಸ್ ಆಗಿದ್ದಾನೆ. ಈ ಒಂದು ಘಟನೆಯ ಬಗ್ಗೆ ನೊಂದಿತ ಮಹಿಳೆಯ ಸ್ನೇಹಿತೆ ಆಗಿರುವಂತಹ ಮಹಿಳೆಯೋರ್ವಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಹೊಟ್ಟೆ ನೋವು ಅಂತೇಳ್ಬಿಟ್ಟು ಸರ್ಕಾರಿ ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ ಎರಡು ಮೂರು ದಿವಸದಿಂದ ಹೊಟ್ಟೆ ನೋವು ಅಂತ.
ಆ ಹೆಣ್ಮಗುಗೆ ಹೊಟ್ಟೆ ನೋವಿಗೆ ಸ್ಕ್ಯಾನಿಂಗ್ಗೆ ಬರ್ದು ಕೊಟ್ಟಿದ್ದಾರೆ. ಈ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಾಮ್ಮ ಅಂತ. ಅವಳು ನೋವು ತಡಿಲಾರ್ದಿರ ಇವಾಗ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಕಾಯಿದು ಅವರು ಇದು ಮಾಡಿಸ್ಕೊಂಡು ಬರೋಕ್ಕಾಗಿಲ್ಲ, ಅದಕ್ಕೋಸ್ಕರವಾಗಿ ಪ್ರೈವೇಟ್ಗೆ ಹೋಗಿದ್ದಾರೆ. ಪ್ಲಾಸ್ಮಾ ಅಂತ ಹೇಳ್ಬಿಟ್ಟು ಒಂದು ನಮ್ಮ ಆನೇಕಲ್ಲಲ್ಲಿ ಐತೆ ಸ್ಕ್ಯಾನಿಂಗ್ ಸೆಂಟ್ರ್, ಅಲ್ಲಿ ಹೋಗಿದ್ದಾರೆ. ಅಲ್ಲಿ ಹೋಗಿ ಅವರು ಸ್ಕ್ಯಾನಿಂಗ್ ಮಾಡಿಸ್ಕೊಳೋ ಟೈಮಲ್ಲಿ ಆ ಹೆಣ್ಮಗು ಮೇಲೆ ಸ್ವಲ್ಪ ಇದು ದೌರ್ಜನ್ಯ ಮಾಡಿದ್ದಾರೆ ಆ ಡಾಕ್ಟ್ರು. ಇದು ಹೆಣ್ಮಗುಗೆ ಮುಟ್ಟದೇ ಇರೋ ಜಾಗದಾಗೆಲ್ಲ ಮುಟ್ಟಿದ್ದಾರೆ, ಬಟ್ಟು ಬೇರೆ ಥರ ಎಲ್ಲ ಇದು ಮಾಡಿದ್ದಾರೆ ಆ ಹೆಣ್ಮಗುಗೆ. ಅದು ತುಂಬ ನೋವು ಆಗೈತೆ ಎಲ್ಲರಿಗೂ. ಇಲ್ಲ, ಇದು ಫಸ್ಟ್ನೇ ಹೋಗಿ ಆ ಕ್ಯಾಮ್ರಾ ಇಕ್ಕಿರೋದು ಗೊತ್ತು. ಆ ಟೈಮಲ್ಲಿ ಆ ಹುಡುಗಿ ವಿಜಯ್ ಕುಮಾರ್ ಅಂತ ಹೇಳ್ಬಿಟ್ಟು ಅವ್ರ.
ಯಾರೇ ರೋಗಿಗಳು ವೈದ್ಯರ ರೋಗಿಗಳನ್ನ ಕಾಪಾಡಬೇಕಾ ಕ್ರಮ ಆಗುತ್ತಾ ಅನ್ನೋದನ್ನ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.